ಸರಿ ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಟ್ರಿ. ಈಗ ಸಂದೇಶಗಳನ್ನ ನೋಡೋಣ. ಮೊದಲಿಗೆ ಐಶ್ವರ್ಯ ಅವರು ಕಲಬುರಗಿಯಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹದಿನಾರು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತಾರು, ಸಮಯ ಮೂರು ಗಂಟೆ ನಲವತ್ತು ನಿಮಿಷ ಮಧ್ಯಾಹ್ನ. ಅವರ ಪ್ರಶ್ನೆ ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಐಶ್ವರ್ಯ ಅವರ ಪ್ರಶ್ನೆ, ಅದು ವಿವಾಹಕ್ಕೆ ಸಂಬಂಧಿಸಿರ್ತಕ್ಕಂಥದ್ದಲ್ವ? ಜಾತಕ ನೋಡೋಣ. ನೋಡಿ, ತಮ್ಮದು ಸಿಂಹ ಲಗ್ನವಾಗಿದೆ. ಲಗ್ನದಿಂದ ಸಪ್ತಮಾಧಿಪತಿ ಶನೈಶ್ಚರ ಅಷ್ಟಮದಲ್ಲಿದ್ದಾನೆ ಕುಜ ಚಂದ್ರರ ಜೊತೆಗೆ. ಒಂದು ಗ್ರಹಶಾಂತಿ ಮಾಡಿಸಿ, ಅದು ನಿಮಗೆ ಸಹಾಯಕವಾಗುತ್ತೆ. ಪ್ರಸ್ತುತ ನಿಮಗೆ ನಡೀತಾ ಇರತಕ್ಕಂಥದ್ದು ಶುಕ್ರದಶೆಯಲ್ಲಿ ಶುಕ್ರ ಭುಕ್ತಿ ನಡೀತಾ ಇದೆ. ಇದು ಒಳ್ಳೆ ಒಳ್ಳೆ ಕಾಲ, ಅಂದರೆ ವಿವಾಹಕ್ಕೆ ಕಾಲ ಇದೆ. ಸಣ್ಣ ಪುಟ್ಟ ತೊಡಕಿದೆಯಲ್ಲ, ಇದು ನಿವಾರಣೆ ಮಾಡಿ. ಗ್ರಹಶಾಂತಿ ಕುಜ ಶನೈಶ್ಚರ ಮುಖ್ಯವಾಗಿ ಈ ಗ್ರಹಶಾಂತಿಯಿಂದ ಅನುಕೂಲ ಆಗುತ್ತೆ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಪೀರೆ ನಾಯಕ್ ಅವರು ಬಾಗೇಪಲ್ಲಿಯಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹನ್ನೆರಡು ಆರು ಸಾವಿರದ ಒಂಬೈನೂರ ಎಂಬತ್ತೆಂಟು, ಸಮಯ ಒಂಬತ್ತು ಗಂಟೆ ಮೂವತ್ತು ನಿಮಿಷ ರಾತ್ರಿ. ಅವರ ಪ್ರಶ್ನೆ, ಕೆಲಸದಲ್ಲಿ ಕಿರಿಕಿರಿ ಇದೆ, ಹಣಕಾಸಿನ ತೊಂದರೆ ಇದೆ, ಪರಿಹಾರ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಪೀರೇನಾಯ್ಕ ಅವರ ಪ್ರಶ್ನೆ, ಕೆಲಸದಲ್ಲಿ ಕಿರಿಕಿರಿ ಇದೆ, ಆರ್ಥಿಕವಾಗಿಯೂ ಸ್ವಲ್ಪ ಕಷ್ಟ ಇದೆ ಅಲ್ವಾ? ಜಾತಕ ನೋಡೋಣ. ನೋಡಿ, ತಮ್ಮದು ಮಕರ ಲಗ್ನ. ಲಗ್ನದಿಂದ ವೃತ್ತಿಯ ಅಧಿಪತಿ ನಿಮಗೆ ಶುಕ್ರ, ಆತ ತನ್ನದೇ ಮನೆಯಲ್ಲಿದ್ದಾನೆ, ಸ್ವ ಸ್ವಂತ ಬಲ ಇದೆ, ಆದರೆ ಮೌಢ್ಯತೆ ಇದೆ. ರವಿ ಜೊತೆಗೆ ಸೇರಿಬಿಟ್ಟಿದ್ದಾನೆ. ಈ ಕಾರಣದಿಂದಾಗಿ ನಿಮಗೆ ಸ್ವಯಂ ಪ್ರಭೆ ಅಂತೀವಲ್ಲ, ನಾವೇನಾದರೂ ಕೆಲಸ ಮಾಡಿದ್ರೆ ನಮ್ಮಲ್ಲಿ ಒಂದು ಶಕ್ತಿ ಬೇಕು, ನಾವು ಆ ಒಂದು ಕೌಶಲ್ಯದಿಂದಾಗಿ ನಮಗೆ ಕೆಲಸ ದಕ್ಕಬೇಕು, ಅದನ್ನು ಸ್ವಯಂ ಪ್ರಭೆ ಅಂತಾರೆ. ಅದು ನಿಮಗೆ ಆ ಕಿರಣಗಳು ಹೋಗಿದೆ. ಈ ಇದು ಕಾರಣದಿಂದಾಗಿ ನಿಮಗೆ ತೊಡಕಾಗ್ತಾ ಇದೆ. ಇದಕ್ಕೇನಪ್ಪ ಪರಿಹಾರ ಅಂದರೆ, ಹತ್ತಿರದಲ್ಲಿ ಯಾವುದಾದ್ರು ಅಮ್ಮನವರ ಸನ್ನಿಧಾನ ಇದ್ದರೆ ಅಮ್ಮನವರಿಗೆ ಪ್ರತಿ ಶುಕ್ರವಾರ ಶುಕ್ರವಾರ ಅವರೇ ಧಾನ್ಯ ದಾನ ಮಾಡಿ, ಜೊತೆಗೆ ಸ್ವಲ್ಪ ತುಪ್ಪ, ಅವರೇ ಹಾಗೂ ತುಪ್ಪ ಎರಡನ್ನು ನೀವು ಪ್ರತಿ ಶುಕ್ರವಾರ ಹೀಗೆ ಹದಿನಾರು ಶುಕ್ರವಾರ ಮಾಡಿ, ನಿಮಗೆ ತುಂಬ ತುಂಬ ಅನುಕೂಲ ಆಗ್ತಾ ಹೋಗುತ್ತೆ. ಯೋಚನೆ ಮಾಡಿ, ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ರೇಣುಕಾ ಅವರು ಮೈಸೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹತ್ತು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತಾರು, ಸಮಯ ಹನ್ನೆರಡು ಗಂಟೆ ಮಧ್ಯಾಹ್ನ. ಅವರ ಪ್ರಶ್ನೆ ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ರೇಣುಕಾ ಅವರ ಪ್ರಶ್ನೆ, ಅದು ವಿವಾಹಕ್ಕೆ ಸಂಬಂಧಿಸಿರ್ತಕ್ಕಂಥದ್ದಲ್ವ? ಜಾತಕ ನೋಡೋಣ. ನೋಡಿ, ತಮ್ಮದು ಮಕರ ಲಗ್ನವಾಗಿದೆ. ಲಗ್ನದಿಂದ ಸಪ್ತಮ ಅಂದರೆ ವಿವಾಹದ ಅಧಿಪತಿ ಚಂದ್ರ ನಿಮ್ಮ ಜಾತಕದಲ್ಲಿ ಆತ ಇರತಕ್ಕಂಥದ್ದು ರವಿ ಜೊತೆಗೆ. ಸೂರ್ಯ ಮತ್ತು ಚಂದ್ರ, ಚಂದ್ರಾದಿತ್ಯರು ಒಟ್ಟಾಗಿದ್ದರೆ ಚಂದ್ರನಿಗೆ ಬಲಹೀನತೆ ಇರುತ್ತೆ. ಆತನೇ ವಿವಾಹದ ಅಧಿಪತಿ. ಅವನು ಬಲಹೀನನಾಗಿದ್ದಾಗ ವಿವಾಹ ಈ ಫ ಈ ಫಲ ಏರ್ಪಾಡಾಗೋದು ಬಹಳ ಕಷ್ಟ. ಹೀಗಾಗಿ ಚಂದ್ರಗ್ರಹ ಶಾಂತಿ ಮತ್ತು ಅಷ್ಟಮದ ಕುಜ, ಅವನಿಂದಲೂ ತೊಡಕು. ಈ ಕಾರಣದಿಂದಾಗಿ ಚಂದ್ರ ಕುಜ ಎರಡು ಗ್ರಹಶಾಂತಿ ಬೇಕು, ಅದನ್ನು ಮಾಡಿಸಿ ಪ್ರಯತ್ನ ಮುಂದುವರಿಸಿ, ಅನುಕೂಲ ಆಗುತ್ತೆ, ಯೋಚನೆ ಮಾಡೋದು ಬೇಡ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಹಿಯಾಂಶ್ ಅವರು ಚನ್ನಗಿರಿಯಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೊಂದು, ಸಮಯ ಹನ್ನೆರಡು ಗಂಟೆ ಮೂರು ನಿಮಿಷ ಮಧ್ಯಾಹ್ನ. ಅವರ ಪ್ರಶ್ನೆ ಆರೋಗ್ಯ ಮತ್ತು ಶಿಕ್ಷಣದ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಹಿಯಾಂಶ್ ಅವರ ಪ್ರಶ್ನೆ ಒಂದು ಆರೋಗ್ಯ ಮತ್ತು ಶಿಕ್ಷಣದ ಬಗ್ಗೆ ಕೇಳಿ ಕೇಳಿದಾರಲ್ವ, ಜಾತಕ ನೋಡೋಣ. ನೋಡಿ, ತಮ್ಮದು ಇದು ಮಗುವಿನದ್ದು ಮಕರ ಲಗ್ನ. ಲಗ್ನದಲ್ಲಿ ಗುರು ಶನಿಯರಿದ್ದಾರೆ. ಪ್ರಸ್ತುತ ಶನಿ ದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು ಬುಧನ ಒಂದು ಭುಕ್ತಿ ನಡೀತಾ ಇದೆ. ಬುಧ ಭಾಗ್ಯಾಧಿಪತಿ ತುಂಬ ಚೆನ್ನಾಗಿದೆ, ಅದೃಷ್ಟ ತುಂಬ ಚೆನ್ನಾಗಿದೆ. ಹೀಗಾಗಿ ಬುಧನ ಅನುಗ್ರಹದಿಂದ ವಿಶಿಷ್ಟ ವ್ಯಕ್ತಿಯಾಗುತ್ತೆ ಈ ಮಗು, ಅದರಲ್ಲೇನು ಸಂಶಯ ಇಲ್ಲ. ಆರೋಗ್ಯದ ಬಗ್ಗೆನೂ ಬಾಧೆಯೇನು ಬೇಡ, ಚೆನ್ನಾಗಿರ್ತದೆ. ಹೆಚ್ಚಿನ ಆತಂಕ ಇಟ್ಕೋಬೇಡಿ, ಅಷ್ಟೇ ಹೇಳಬಲ್ಲೆ. ಮಗು ಎಷ್ಟು ತೂಕ ಇದೆಯೋ ಅಷ್ಟು ತೂಕದ್ದು ಕಡಲೆ ಈ ಧಾನ್ಯವನ್ನು ಗುರು ಸನ್ನಿಧಾನಕ್ಕೆ ಕೊಟ್ಟು ಬನ್ನಿ, ಅದು ತುಂಬ ಸಹಾಯವಾಗುತ್ತೆ.
ಸರಿ ಶಾಸ್ತ್ರಿಗಳೇ, ವೀಕ್ಷಕರು ಕಳುಹಿಸಿದಂತಹ ಸಂದೇಶಗಳಿಗೆ ಉತ್ತರಗಳನ್ನ ತಿಳಿಸ್ಕೊಟ್ರಿ. ಇನ್ನು ವೀಕ್ಷಕರೇ, ನೀವು ಸಹ ಕಾರ್ಯಕ್ರಮಕ್ಕೆ ಸಂದೇಶವನ್ನ ಕಳುಹಿಸಬೇಕು ಅಂತ ಅಂದ್ಕೊಳ್ತಾ ಇದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಯಾರ ಬಗ್ಗೆ ಕೇಳಬೇಕು ಅಂತ ಇದ್ದೀರಾ, ಅವರ ಹುಟ್ಟಿದ ದಿನಾಂಕ, ಸಮಯ ಹಾಗೂ ಪ್ರಶ್ನೆಯನ್ನ ಸ್ಪಷ್ಟವಾಗಿ ವಾಟ್ಸಪ್ ಮೂಲಕ ಕಳುಹಿಸಿ ಕೊಡಬೇಕಾಗತ್ತೆ. ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟದೊಂದು ವಿರಾಮದ ನಂತರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.